ಈ ರಾಜ್ಯದ ಮುಖ್ಯಮಂತ್ರಿ ಪ್ರತಿದಿನ ವೇದಿಕೆಗಳಲ್ಲಿ ಹೇಳೋದೇನೆಂದರೆ, ನಾನು ಜಾತ್ಯತೀತ ವ್ಯಕ್ತಿ, ನಾವು ಜಾತಿಗಳ ಸಂಕೋಲೆಯಿಂದ ಹೊರಗಡೆ ಬರಬೇಕು ಅಂತೇಳಿ ದೊಡ್ಡ ದೊಡ್ಡ ಉದ್ದುದ್ದವಾದಂಥ ಭಾಷಣಗಳನ್ನು ಮಾಡ್ತಾರೆ. ಆದರೆ ಅದೇ ವ್ಯಕ್ತಿ ಸುಮಾರು 48ಕ್ಕೂ ಹೆಚ್ಚು ಹೊಸ ಜಾತಿಗಳನ್ನ ಹುಟ್ಟು ಹಾಕಿರ್ತಕ್ಕಂಥ, ಅಪ್ಪ ಬೇಡ, ಅಪ್ಪ ಇಟ್ಟಿರ್ತಕ್ಕಂಥ ಆಸ್ತಿ ಬೇಕು ಅಂತ ಹೇಳ್ತಕ್ಕಂಥ ಒಂದು ಮಾನಸಿಕತೆ ಇಲ್ಲಿ ತೋರಿಸ್ತಾ ಇರ್ತಕ್ಕಂಥ, ಜಾತಿಯನ್ನ ಒಡೆದು ಕ್ರೈಸ್ತ ಉಪಜಾತಿಗಳನ್ನ ಸೇರಿಸ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಿರ್ತಕ್ಕಂಥ.
ಜಾತಿ ಗಣತಿ ಪತ್ರದಲ್ಲಿ ಅಂದ್ರೆ ಕ್ರೈಸ್ತ ಪದವನ್ನ ತೆಗೆದಿಲ್ಲ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ವಿಶ್ವ ಹಿಂದೂ ಪರಿಷತ್ನ ಸದಸ್ಯರು ಇವತ್ತು DC ಕಚೇರಿಯಲ್ಲಿ ಪತ್ರಗಳನ್ನು ಕೊಟ್ಟಿರುವಂಥದ್ದು ಅಥವಾ ಸರ್ಕಾರದ ವಿರುದ್ಧ ದೂರನ್ನು ಕೂಡ ಕೊಟ್ಟಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಗೋವರ್ಧನ್ ಸಿಂಗ್ ಅವರಿದ್ದಾರೆ, ಅವ್ರನ್ನೇ ನಾವು ಮಾತನಾಡ್ಸೋಣ. ಸರ್, ಈಗ ಸರ್ಕಾರದ ವಿರುದ್ಧ ಒಂದು ಕಡೆ ಸಮೀಕ್ಷೆ ಆಗ್ತಿರುವಂಥದ್ದು, ಆದರೆ ಹಿಂದೂಗಳ ಕಾಲಮಲ್ಲಿ ಕ್ರೈಸ್ತ ಪದಗಳನ್ನು ತೆಗೆಯದೆ ಮತ್ತೆ ಸಮೀಕ್ಷೆ ಮಾಡ್ತೀರೋ ಅಂತ ಇಟ್ಕೊಂಡು ಇವತ್ತು ನೀವು DC ಕಚೇರಿಯಲ್ಲಿ ಪತ್ರವನ್ನು ಕೊಟ್ಟಿರುವಂಥದ್ದು, ಏನು ಹೇಳಲಿಕ್ಕೆ ಬಯಸ್ತೀರಿ?
ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿ ಪ್ರತಿದಿನ ವೇದಿಕೆಗಳಲ್ಲಿ ಹೇಳೋದೇನೆಂದರೆ, ನಾನು ಜಾತ್ಯತೀತ ವ್ಯಕ್ತಿ, ನಾನು ಜಾತ್ಯತೀತ ವ್ಯಕ್ತಿ, ನಾವು ಜಾತಿಗಳ ಸಂಕೋಲೆಯಿಂದ ಹೊರಗಡೆ ಬರಬೇಕು ಅಂತೇಳಿ ದೊಡ್ಡ ದೊಡ್ಡ ಉದ್ದುದ್ದವಾದಂಥ ಭಾಷಣಗಳನ್ನು ಮಾಡ್ತಾರೆ. ಆದರೆ ಅದೇ ವ್ಯಕ್ತಿ ಸುಮಾರು 48ಕ್ಕೂ ಹೆಚ್ಚು ಹೊಸ ಜಾತಿಗಳನ್ನು ಹುಟ್ಟು ಹಾಕಿರ್ತಕ್ಕಂಥದ್ದು. ಏನು Billava Christian, Balajiga Christian, Vokkaliga Christian, Lingayat Christian, Madiga Christian, Kuruba Christian ಅಂತೇಳಿ ಸುಮಾರು 48ಕ್ಕೂ ಹೆಚ್ಚು ಜಾತಿಗಳನ್ನು ಹುಟ್ಟಾಕಿರ್ತಕ್ಕಂಥದ್ದು. ಯಾರು ನಮಗೆ ಧರ್ಮವೇ ಬೇಡ, ಈ ಧರ್ಮದೊಂದಿಗೆ ನಮಗೆ ಸಂಬಂಧವೇ ಬೇಡ ಅಂತೇಳಿ ಆಸೆಗೋ ಆಮಿಷಕ್ಕೋ ಇನ್ನೆಂತಕ್ಕೋ ಮತಾಂತರ ಆಗಿರ್ತಾರೆ, ಧರ್ಮವನ್ನು ತ್ಯಜಿಸಿ ಬೇರೆ ಮತಕ್ಕೆ ಹೋಗಿರ್ತಾರೆ. ಅವರಿಗೆ ಮತ್ತೆ ನಮ್ಮ ಧರ್ಮದಲ್ಲಿ ಸೇರಿಸ್ತಕ್ಕಂಥ ಅನಿವಾರ್ಯತೆ ಏನಿದೆ ಅಂದರೆ, ಇವತ್ತು ಅಪ್ಪ ಬೇಡ, ಅಪ್ಪ ಇಟ್ಟಿರ್ತಕ್ಕಂಥ ಆಸ್ತಿ ಬೇಕು ಅಂತ ಹೇಳ್ತಕ್ಕಂಥ ಒಂದು ಮಾನಸಿಕತೆ ಇಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಇವತ್ತು ಏನು ಹೊಸ ಜಾತಿಗಳನ್ನು ಸೇರಿಸ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ಅವರು ಸಂಪೂರ್ಣವಾಗಿ ಹಿಂದೂ ಸಮಾಜದ ಮೀಸಲಾತಿಗಳನ್ನು, ಹಲವಾರು ಸೌಲಭ್ಯಗಳನ್ನು ಆರಾಮವಾಗಿ ಅನುಭವಿಸ್ಲಿ ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಹಿಂದೂ ಜಾತಿಗಳಲ್ಲಿ ಜಾತಿಯನ್ನು ಒಡೆದು ಕ್ರೈಸ್ತ ಉಪಜಾತಿಗಳನ್ನು ಸೇರಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಮುಖ್ಯಮಂತ್ರಿಗಳು ಹಲವಾರು ಇಡೀ ರಾಜ್ಯಾದ್ಯಂತ ವಿರೋಧಗಳನ್ನು ನೋಡಿದ್ರು. ಹಿಂದೂ ಸಂಘಟನೆಗಳು, ಹಾಗೆ ಸ್ವಾಮೀಜಿಗಳು, ಹಾಗೆ ಹಲವಾರು ಜನ ಜಾತಿಯ ಪ್ರಮುಖರು ಇದಕ್ಕೆ ವ್ಯಾಪಕವಾಗಿ ವಿರೋಧವನ್ನು ಮಾಡಿದ್ರು ಅಂತೇಳಿ ನಾವು ಸಂಪೂರ್ಣವಾಗಿ ಈ ಸಮೀಕ್ಷೆಯನ್ನು ನಿಲ್ಲಿಸಿದ್ದೇವೆ, ಈ ಸಮೀಕ್ಷೆಯಲ್ಲಿ ಇರ್ತಕ್ಕಂಥ ಉಪಜಾತಿಗಳನ್ನು ಕೈಬಿಟ್ಟಿದ್ದೇವೆ ಅಂತೇಳಿ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟರು. ಆದರೆ ಇದರ ಸತ್ಯಾಂಶವನ್ನು ನಾವು ಹುಡುಕ್ತಾ ಹೋದರೆ ಏನವರು 48ಕ್ಕೂ ಹೆಚ್ಚು ಹೊಸ ಜಾತಿಗಳನ್ನು ಸೇರಿಸಿದ್ರು. ಅದರಲ್ಲಿ ಅವ್ರು ಕೈ ಬಿಟ್ಟಿರ್ತಕ್ಕಂಥದ್ದು ಕೇವಲ 33 ಮಾತ್ರ. ಇನ್ನೂ 15ಕ್ಕೂ ಹೆಚ್ಚು ಉಪಜಾತಿಗಳು ಹಾಗೇ ಉಳ್ಕೊಂಡಿರ್ತಕ್ಕಂಥದ್ದು. ಅದರ ಒಟ್ಟಿಗೆ ಇವತ್ತು ಸಮೀಕ್ಷೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ಇದೆ. ಹಲವಾರು ಜನ ಸ್ಟೇ ಕೇಳಿ ಇದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅಪೀಲ್ ಹೋಗಿದ್ದಾರೆ, ರಿಟ್ ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಈಗಾಗಲೇ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದಾರೆ. ಆದ್ದರಿಂದ ಇವತ್ತು ನಾವು ಹಿಂದೂ ಹಿತರಕ್ಷಣಾ ಸಮಿತಿಯ ವತಿಯಿಂದ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಮಾಡಿ ಆಗ್ರಹವನ್ನು ಪಡಿಸ್ತಾ ಇದ್ದೇವೆ. ಇದನ್ನು ಕೂಡಲೇ ಸಂಪೂರ್ಣವಾಗಿ ಕೈ ಬಿಡಬೇಕು. ಏನು ನೀವು ಹುಟ್ಟಾಕಿರ್ತಕ್ಕಂಥ ಉಪಜಾತಿಗಳಿದೆ ಅದನ್ನು ಸಂಪೂರ್ಣವಾಗಿ ತೆಗೆದು ಆ ನಂತರ ಮಾತ್ರ ಈ ಜನಗಣತಿಯನ್ನು ಮಾಡಬೇಕು ಅಂತೇಳಿ ನಾವಿವತ್ತು ಆಗ್ರಹಿಸಿರ್ತೇವೆ.
ಇದಿಷ್ಟು ಗೋವಂದ್ರ ಸಿಂಗ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.